Suddi ಸಮಯಕ್ಕೆ ಸ್ವಾಗತ. ನಾನು ಆರ್ ಜೆ ಮಂಜು ಹಿರೋಳಿ. ರಜಪೂತ ಮಾತಾ ಜಾಗರಣ ಸಮಿತಿ ಕಲಬುರಗಿಯ ವತಿಯಿಂದ ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ಕಲಬುರಗಿ ನಗರದ ಹಳೆ ಜೇವರ್ಗಿ ರಸ್ತೆಯ ಬಾಲಾಜಿ ನಗರದಲ್ಲಿ ಇರುವ ರಾಜೀವ್ ಗಾಂಧಿ ಕಾಲೇಜ್ ಆಫ್ ಫಾರ್ಮಸಿಯಲ್ಲಿ ದಸರಾ ಉತ್ಸವವನ್ನ ಅತಿ ವಿಜೃಂಭಣೆಯಿಂದ ಆಚರಿಸಲಾಗುತ್ತಿದೆ.
ರಜಪೂತ ಮಾತಾ ಜಾಗರಣ ಸಮಿತಿಯ ವತಿಯಿಂದ ಪ್ರತಿ ವರ್ಷದಂತೆ ಈ ಬಾರಿಯೂ ದಸರಾ ನವರಾತ್ರಿ ಉತ್ಸವ ಬಹು ವಿಜೃಂಭಣೆಯಿಂದ ಆಚರಿಸಲಾಗುತ್ತಿದೆ. ಈ ದಸರಾ ನವರಾತ್ರಿ ಉತ್ಸವವು ಕಲಬುರಗಿ ನಗರದ ಹಳೆ ಜೇವರ್ಗಿ ರಸ್ತೆಯ ಬಾಲಾಜಿ ನಗರದಲ್ಲಿ ಇರುವ ರಾಜೀವ್ ಗಾಂಧಿ ಕಾಲೇಜ್ ಆಫ್ ಫಾರ್ಮಸಿಯಲ್ಲಿ ನಡೆಯುತ್ತಿದೆ. ದಿನಾಲು ಬೆಳಿಗ್ಗೆ ಒಬ್ಬ ದಂಪತಿಗಳು ಹಾಗೂ ಸಾಯಂಕಾಲ ಒಬ್ಬ ದಂಪತಿಗಳಿಂದ ಪೂಜೆ, ಆರತಿ ಮತ್ತು ಅಲಂಕಾರ ಸೇರಿದಂತೆ ಪ್ರಸಾದ ವಿತರಣೆ ನಡೆಯುತ್ತಿದೆ. ಇಂದಿನ ಬೆಳಗಿನ ಪೂಜೆ ಬಸವರಾಜ್, ಶ್ರೀಮತಿ ಮಹಾದೇವಿ ಮಠಪತಿಯವರ ಮಕ್ಕಳಾದ ಅಂಬರೀಶ್, ಶ್ರೀಮತಿ ಜ್ಯೋತಿ ದಂಪತಿಗಳಿಂದ ನೆರವೇರಿತು. ದಿನಾಂಕ ಏಳನೇ ಅಕ್ಟೋಬರ್ ಎರಡ್ ಸಾವಿರದ ಇಪ್ಪತ್ನಾಲ್ಕರಿಂದ ಹನ್ನೊಂದನೇ ಅಕ್ಟೋಬರ್ ಎರಡ್ ಸಾವಿರದ ಇಪ್ಪತ್ನಾಲ್ಕರವರೆಗೆ ದಾಂಡಿಯಾ ಭಜನೆ ಕಾರ್ಯಕ್ರಮಗಳು ನಡೆಯುತ್ತವೆ ಎಂದು ಸಮಿತಿಯ ವಿಜಯ್ ಸಿಂಗ್ ಹಾಗೂ ತೇನ್ ಸಿಂಗ್ ಅವರು ನಮ್ಮ ಸುದ್ದಿ ಸಮಯಕ್ಕೆ ತಿಳಿಸಿದ್ದಾರೆ. ಇದೇ ಸಂದರ್ಭದಲ್ಲಿ ಕಲಬುರಗಿ ಜಿಲ್ಲೆ ಕಾಳಗಿ ತಾಲೂಕಿನ ಸುಕ್ಷೇತ್ರ ಸೂಗುರ್ಕೆ ಗ್ರಾಮದ ಶ್ರೀ ವೆಂಕಟೇಶ್ವರ ಬಾಲಾಜಿ ಮಂದಿರದ ಪ್ರಧಾನ ಅರ್ಚಕರಾದ ಪೂಜ್ಯ ಶ್ರೀ ಸನದ್ದಾಸ್ ಮಹಾರಾಜ್ ಅವರು ಆಗಮಿಸಿದ್ದರು. ಅವರಿಗೆ ರಾಜೀವ್ ಗಾಂಧಿ ಫಾರ್ಮಸಿ ಕಾಲೇಜಿನ ಮುಖ್ಯಸ್ಥರಾದ ಡಾಕ್ಟರ್ ಕಿಶೋರ್ ಸಿಂಗ್ ಛತ್ರಪತಿ ಅವರು ಶಾಲು ಹೊದಿಸಿ, ಹೂಮಾಲೆ ಹಾಕಿ ಸನ್ಮಾನಿಸಿ ಗೌರವಿಸಿದರು. ಈ ಪೂಜಾ ಕಾರ್ಯಕ್ರಮದಲ್ಲಿ ಅಧ್ಯಕ್ಷರಾದ ಕಿಶೋರ್ ಸಿಂಗ್ ಛತ್ರಪತಿ, ಬಸವರಾಜ್ ಮಠಪತಿ, ವಿಜಯ್ ಸಿಂಗ್, ಅಜಯ್ ಸಿಂಗ್, ಶೈಲೇಂದ್ರ ಸಿಂಗ್, ತೇನ್ ಸಿಂಗ್, ಅಶೋಕ್ ಸಿಂಗ್, ಭೀಮ್ಲಾಲ್, ನೀಲಾ ಸಿಂಗ್, ಭಜರಂಗ್ ಸಿಂಗ್, ದೇವೇಂದ್ರ ಸಿಂಗ್ ಚೌಹಾಣ್ ಸೋಲಂಕರ್, ಶ್ರೀಮತಿ ಗೀತಾ ಕಿಶೋರ್ ಸಿಂಗ್, ವಂದನಾ ರಾಜೇಂದ್ರ ಸಿಂಗ್ ಬಯಾಸ್, ಅನುರಾಧಾ ತೇನ್ ಸಿಂಗ್, ಲೀನಾ ಭೀಮ್ಲಾಲ್, ಅನಿತಾ ಅಶೋಕ್ ಸಿಂಗ್ ಸೇರಿದಂತೆ ಅನೇಕರು ಭಾಗವಹಿಸಿದ್ದರು.
ಸ್ನಾನಂ ಸಹನಾ ಭವತೋ ಸಹನೋ ಭುನಕ್ತೋ ಸಹ ವೀರ್ಯಂ ಕರವಾವಹಿಂ ತೇಜಸ್ವಿಹಿಂ ನಾಮಗೀತಮಸ್ತು ದ್ವಿಷಾವಹಿ. ಸರ್ವಭೂತದಮನಾಯ ಸರಳ ಸೌರವಕ್ರತುಂಡಾಂತ್ರಿಹೇನ ದಾಸರಾಮಾಚಾರ್ಯ ಸದನ ಸಂಕಲ್ಪೆ ಪಾರ್ವಾದಿ ನಿರ್ವಾಣಿ ರಕ್ಷಾವೆ ಸುರ್ವರ್ ವಂದನ. ಜಯ ದೇವ ಜಯ ದೇವ ಜಯ ಮಂಗಳಮೂರ್ತಿ ದರ್ಶನ ಮಾತ್ರೇ ಮನ ಸ್ಮರಣೆ ಮಾತ್ರೇ ಕಾಮನ ಪೂರ್ತಿ. ಜಯ ದೇವ ಜಯ ದೇವ. ದುರ್ಗೆ ದುರ್ಘಟ ಭಾರಿ ತುಜ ಗುಣ ಸಂಧಿ ನರಹರ ತಲ್ಲೆ ಭಾಲ ಪದ ಪಂಕಜ ಜಯ ದೇವ ಜಯ ದೇವ ಮಹಿಷಾಸುರಮರ್ದಿನಿ ತಿರುವರ ಈಶ್ವರ ತಾರಕ ಸಂಜೀವಿನಿ ಜಯ ದೇವ ಜಯ ದೇವ. ಆರತಿ ತುಜ ಜಗದಂಬೆ ತಾರಕ ವಿಶ್ವ ಕುಟುಂಬೆ. ದುಸರಿ ಮುಳು ಮಾಯಾ ಸುಖದಾಯ ಮಸ್ತಕ ವಂದನೆ ಪಾಯ ಆರತಿ ತುಜ.
नमस्कार सभी को। राजपूत माता जागरण समिति के कंप्लीट परिवार की ओर से हम सभी को नवरात्रि के उत्सव में हम आमंत्रित करते हैं। सभी से यही प्रार्थना है कि माता का आशीर्वाद लें और हमारे यहाँ सम्मिलित होएं। हमारे यहाँ आज से डांडिया के प्रोग्राम शुरू होने जा रहे हैं। आज छः तारीख से लेकर के ग्यारह तारीख तक हमारे यहाँ प्रोग्राम होगा और हर शाम को साढ़े सात बजे से ग्यारह बजे तक डांडिया का प्रोग्राम होगा। और पूजा भी हमने शुरू किया है चार तारीख से। सवेरे भी पूजा है और शाम में भी पूजा है। सवेरे पूजा आज चल रहा है मठपति जी का और शाम में भी रहेगा वंदना राजेंद्र सिंह जी का। और उसके बाद में दस ग्यारह तारीख तक हमारे यहाँ पूजा और डांडिया का प्रोग्राम है। सभी से निमंत्रण है, सभी को निमंत्रण है। इधर परिवार सहित यहाँ आकर डांडिया और माता का आशीर्वाद लीजिए। धन्यवाद।
भजन भजन सात तारीख सात तारीख।
और भजन कार्यक्रम कल शाम में साढ़े सात बजे भजन का कार्यक्रम पूजा के बाद में राजपूत समाज माता माता जागरण समिति की ओर से भजन का कार्यक्रम भी है। और प्रसाद रोज़ शाम में प्रसाद, सुबह शाम प्रसाद होगा। परिवार समेत आके माता का दर्शन लीजिएगा। धन्यवाद।
आरती तुझ अम्बे जगदम्बे तारक विश्व कुटुंबे आरती तुझ अम्बे पंचारत पाई मजाई सुंदर अंबाबाई आरती तुझ अम्बे जगदम्बे तारक विश्व कुटुंबे आरती तुझ अम्बे सद्गुण संपन्ना अन्नपूर्णा देहि न मंगल सदन आरती तुझ अम्बे जगदम्बे तारक विश्व कुटुंबे आरती तुझ अम्बे मघपाई गहना वाद्य सकाळी आरती तुझ अम्बे जगदंबे तारक विश्व कुटुंबे आरती तुझ अम्बे भावा भरदाट वनदाटा वृंदावन मुळपीठ आरती तुझ अम्बे जगदंबे तारक विश्व कुटुंबे आरती तुझ अम्बे नवदिन नवरात्रि सुखरात्रि स्थापित मंगल मूर्ति आरती तुझ अम्बे जगदंबे तारक विश्व ಆರತಿ ತುಜಂಬೆ ದಶವಿನ ಅವತಾರ ಆಧಾರ ಪಾವೋ ಗಿರಿಧರ ಕುವರ ಆರತಿ ತುಜಂಬೆ ಜಗದಂಬೆ ತಾರಕ ವಿಶ್ವ ಕುಟುಂಬೆ ಆರತಿ ತುಜಂಬೆ. ಶರಣ್ಯೆ ತ್ರ್ಯಂಬಕೆ ಗೌರಿ ನಾರಾಯಣಿ ನಮೋಸ್ತುತೆ. ಭವಾನಿ ಮಾತಾ ಲಕ್ಷ್ಮೀ ರಮಣ.
ಈ ವರ್ಷವೂ ಕೂಡ ರಾಜಪೂತ್ ಮಾತಾ ಜಾಗರಣ ಸಮಿತಿ ವತಿಯಿಂದ ರಾಜೀವ್ ಗಾಂಧಿ ಫಾರ್ಮಸಿ ಕಾಲೇಜಿನಲ್ಲಿ ದೇವಿಯ ಸ್ಥಾಪನೆ ಮಾಡಲಾಗಿದೆ. ಪ್ರತಿನಿತ್ಯ ದೇವಿಯ ಪೂಜೆ ಪುನಸ್ಕಾರಗಳು ಪ್ರತಿನಿತ್ಯ ನಡೀತಾ ಇವೆ. ಪ್ರತಿಯೊಬ್ಬ ಸದಸ್ಯರು ಕೂಡ ಪೂಜೆ ಕಾರ್ಯಕ್ರಮದಲ್ಲಿ ಭಾಗಿಯಾಗಿ ದೇವಿ ಕೃಪೆಗೆ ಪಾತ್ರರಾಗ್ತಾ ಇದ್ದಾರೆ. ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ದಾಂಡಿಯಾ ಕಾರ್ಯಕ್ರಮ ಏರ್ಪಡಿಸಲಾಗಿದೆ. ಇವತ್ತಿನ ಇವತ್ತಿನಿಂದ ದಾಂಡಿಯಾ ಕಾರ್ಯಕ್ರಮ ಪ್ರಾರಂಭ ಹಾಗೂ ಪ್ರಸಾದ ಕೂಡ ಇಲ್ಲಿ ವಿತರಣೆ ಮಾಡಲಾಗ್ತದೆ. ಎಲ್ಲ ಭಕ್ತರು ಬೇರೆ ಬೇರೆ ಕಾಲೋನಿಗಳಿಂದ ಬಂದು ದೇವಿಯ ದರ್ಶನ ಪಡೆದು ಕೃತಾರ್ಥರಾಗ್ತಾ ಇದ್ದಾರೆ. ಇದಕ್ಕೆ ಕಾರಣ ಎಲ್ಲರೂ ಈ ನವರಾತ್ರಿ ಉತ್ಸವದಲ್ಲಿ ದೇವಿ ಜಾಗೃತಳಾಗಿರ್ತಾಳೆ, ಏನು ಕೇಳಿದ್ದು ಕೊಡ್ತಾಳೆ ಅಂತ ಪ್ರತೀತಿ ಕೂಡ ಇದೆ. ಅದೇ ಪ್ರಕಾರ ಇವತ್ತೆಲ್ಲರೂ ಸಮ್ಮಿಳಿತರಾಗಿ ನಾವು ಎಲ್ಲ ಕಾರ್ಯಕ್ರಮದಲ್ಲಿ ಭಾಗಿಯಾಗಿ ಪ್ರತಿಯೊಬ್ಬರು ದೇವಿ ಕೃಪೆಗೆ ಪಾತ್ರ ಆಗಬೇಕಂತ ನಾನು ಕೇಳ್ಕೊತಾ ಇದ್ದೇನೆ. ಅದೇ ಅಲ್ಲದೆ ಮತ್ತು ನಾಳೆ ವಿಶೇಷವಾಗಿ ರಾಜಪೂತ್ ಮಾತಾ ಜಾಗರಣ ಸಮಿತಿ ಭಜನ್ ಮಂಡಳಿಯಿಂದಲೇ ಭಜನ್ ಕಾರ್ಯಕ್ರಮ ಏರ್ಪಡಿಸಲಾಗಿದೆ. ನಂತರ ದಾಂಡಿಯ, ನಂತರ ಪ್ರಸಾದ, ಪ್ರತಿನಿತ್ಯ ವಿವಿಧ ವಿವಿಧ ಕಾರ್ಯಕ್ರಮಗಳು ನಡೀತಾ ಇವೆ. ತಾವೆಲ್ಲರೂ ಕಾರ್ಯಕ್ರಮದಲ್ಲಿ ಭಾಗಿಯಾಗಿ ದೇವಿ ಕೃಪೆಗೆ ಪಾತ್ರರಾಗಬೇಕಂತ ತಮ್ಮಲ್ಲಿ ಕೇಳ್ಕೊತಾ ಇದ್ದೇನೆ.
ಯೋಪಾಂ ಪುಷ್ಪಂ ವೇದಃ ಪುಷ್ಪವಾನು ಪ್ರಜಾವಹಂ ಪಶುಂ. ಹಾಗೆ ಹಾಕ್ಬಿಟ್ಟು ಪೂರ ಅದನ್ನೇ ಗಂಧನೋದಕ ಸ್ನಾನಂ.